ನನ್ ಗಂಡನ ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್. ಯಾರಾರ ಮನೆಗೆ ಬಂದ್ರೆ ಸಾಕು ಕಣ್ರಿ, ಕುಂತ್ಕೊಂಡ್ಬಿಡ್ತಾರ ಅವ್ರ ಎದುರುಗಡೆ ಬಿಲ್ಡಪ್ ತೋರ್ಸ್ಕೊಂಡು. ಅದ್ ಕೊಡೆ, ಇದ್ ಕೊಡೆ, ಟೀ ಮಾಡೆ, ಕಾಫಿ ಮಾಡೆ, ಹಾಲ್ ಕಾಯಿಸ್ಕೊಡೆ, ಏ ಬಜ್ಜಿ ಮಾಡೆ, ಏ ಸ್ನ್ಯಾಕ್ಸ್ ಏನಾರು ಮಾಡ್ಕೊಡೆ. ಏನಿರಲ್ಲ ಅಡುಗೆ ಮನೇಲಿ. ಬಂದ್ ಅಲ್ಲ ಕಣ್ರಿ, ಬರ್ಲಿ, ಏನಿದೆ ನಮ್ಮ ಮನೇಲಿ ಮಾಡಿರ್ತೀನಿ, ನಾನು ಮಾಡಿಕ್ಕಲ್ಲ ಅಂತ ನಾನು ಹೇಳಲ್ಲ. ಇವ್ರು ಯಾರಾದ್ರೂ ಬಂದ್ರ ಅಡುಗೆ ಮನೆಗೆ ಬಂದು ಹಾಲೈತೋ, ಸಕ್ಕರೆ ಐತೋ, ಕಾಫಿ ಪುಡಿ ಐತೋ, ಏನಿಲ್ಲ, ಏನೈತೆ, ಏನ್ ಮಾಡ್ಕೊಡ್ತೀಯಾ, ಬಂದವರಲ್ಲ, ನಮ್ಮ ಚಿಕ್ಕಪ್ಪನ ಮಕ್ಳು, ನಮ್ಮ ದೊಡ್ಡಮ್ಮನ ಮಕ್ಳು ಬಂದಿದಾರಲ್ಲ ಅಂತ ಬಿಟ್ಟು ಕೇಳ್ಬೇಕು ತಾನೇ ಇವರು. ಹಂಗೇನು ಕೇಳಲ್ಲ ರೀ, ಅವ್ರ ಮುಂದೆ ಹೋಗಿ ಕುಂತ್ಕೊಂಡ್ಬಿಡ್ತಾರೆ. ಓ ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್. ಅವ್ರು ಏನ್ ಅನ್ಕೊಂತಾರೆ ನಮ್ಮ ಬಗ್ಗೆ? ಅಯ್ಯೋ ಆ ಅಣ್ಣ ದೇವ್ರಂತ ಮನುಷ್ಯ ಕಣೆ, ಅಬ್ಬಬ್ಬಬ್ಬ, ಅವಳಿದಾಳಲ್ಲ ಅವಳು ಕಂಜೂಸ್ಕಣ್ರಿ, ಏನು ಮಾಡಕ್ ಕೈಯೇ ಬರಲ್ಲ, ಕೊಡಕ್ಕೂ ಕೈ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಮಗೆ, ಗೊತ್ತಾ? ಇವ್ರು ಒಳ್ಳೇದಾಗ್ತಾರೆ, ನಮ್ಮನ್ನ ಕೆಟ್ಟರಂಗ್ ಮಾಡ್ತಾರೆ. ಮಳೆ ಹಿಡಿದ ಮಳೆ ಬಿಟ್ಟಿಲ್ಲ ನಮ್ಮ ಬೆಂಗಳೂರಲ್ಲಿ ಅಂತೀವಿ. ನೋಡಿ ಫೋನ್ ಬರ್ತಾನೆ ಐತೆ ಅವಾಗಿಂದ.
ಬರ್ಲಿ ಬರ್ಲಿ ಬಿಡು, ನಾನು ಬಂದು ನೋಡ್ತೀನಿ.
ಬರ್ಲಿ ಬರ್ಲಿ ಬಿಡು. ನಮ್ಮ ಫೋನ್ ಬಂದಿದ ತಕ್ಷಣನೇ ರಿಸೀವ್ ಮಾಡ್ತೀರಾ? ಓಡೋಗಿ ಯಾರಂತ ನೋಡ್ತೀರಾ? ಬರ್ಲಿ ಬರ್ಲಿ ಬಿಡು, ನಾನು ನೋಡ್ತೀನಿ ಅಂತೀರಾ? ಅದ್ಯಾರಪ್ಪ ಹಿಂಗ್ ಮಿಸ್ ಕಾಲ್ ಕೊಡ್ತಾವ್ರೆ? ಸ್ನಾನ ಮಾಡ್ಕಂತ ಹಂಗೆ ಇರ್ಲಿ. ಮಿಸ್ ಕಾಲ್ ಬರ್ತಾನೆ ಐತಪ್ಪ. ಗಂಡನ ಫೋನ್ ಚೆಕ್ ಮಾಡಬಾರ್ದು, ತಪ್ಪು, ನನಗೂ ಗೊತ್ತು ಅದು. ಈ ತರ ಮಿಸ್ ಕಾಲ್ ಬರ್ತಾ ಇದ್ರೆ ನಮ್ಗೆ ಅನುಮಾನ ಬರಲ್ವಾ? ಒಂದ್ಸಲ ಚೆಕ್ ಮಾಡೋಣ ಯಾರು ಅಂತ. BTS, BTS, BBMP, KSRTC, BTM layout. ನೋಡಿ, ಹಿಂಗೆ ಹಾಕೊಂಡಿದ್ರೆ ನಮ್ಗೆ ಅನುಮಾನ ಬರಲ್ವೇನ್ರಿ ಹೆಸರುಗಳ್ನ? ನಮ್ಮ ಫೋನಲ್ಲಿ ಏನಾದ್ರು ಹಿಂಗೆ ಹಾಕಂತೀವ ಹೆಸ್ರ? ಬರೀ ಬಸ್ ಹೆಸರೇ ಇದಾವೆ ಇದರಲ್ಲಿ. ಯಾರು ಯಾವ ವ್ಯಕ್ತಿ, ಯಾರು ಇವ್ರು ಮಹಾನುಭಾರ ಅಂತ ನಾವ್ ಹೆಂಗ್ ಅರ್ಥ ಮಾಡ್ಕೋಬೇಕು, ಹೆಂಗ್ ತಿಳ್ಕೊಬೇಕು? ಮೆಸೇಜು ರೀ, ನೀವು ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದ್ ನಿಮಿಷ ನಮ್ಮ ಮನೆ ಕಡೆ ಬಂದು ಹೋಗಿ ನೋಡ್ರಿ. ಇವಾಗ ಕೋಪ ಬರುತ್ತಾ ಬರಲ್ವಾ ಹೇಳಿ?
ಇವಳು ಯಾರು ಅಂತ ಚೆನ್ನಾಗಿ ಗೊತ್ತು ನನಗೆ. BTM ಅಲ್ಲ, BTM ಅಲ್ಲೇ ಇರೋದು ಇವಳು. ಇವಳು ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು. ಇವಳಿಗೆ ಒಂಚೂರ ಮಂಗಳಾರತಿ ಮಾಡ್ಬಿಟ್ಟು ಬರ್ತೀನಿ. ನೀವು ಒಂದು ತಿಳ್ಕೊಳ್ರಿ, ಕಟ್ಕೊಂಡ ಗಂಡ ಇಟ್ಕೊಂಡಿರೋ ಫೋನು ಯಾವಾಗಲೂ ಚೆಕ್ ಮಾಡ್ತಾ ಇರ್ರಿ. BTS, BBMP ಇವೆಲ್ಲ ಇದಾವಲ್ಲ, ಯಾವಾಗಲೂ ಚೆಕ್ ಮಾಡ್ತಾ ಇರ್ಬೇಕು. ಅವಳಿಗೊಂಚೂರು ದೆವ್ವನ್ ಬಿಡ್ಸಿ ಬರ್ತೀನಿ. ನೀವು ಸ್ನಾನ ಮಾಡ್ಕೊಂಡು ಅಲ್ಲೇ ಇರ್ರಿ, ಬರ್ತೀನಿ, ಒಂಚೂರು ಕೆಲಸ ಐತ್ರಿ.